ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ good afternoon, welcome to my channel ಅಂತ ಹೇಳ್ಕೊತ ಇವಾಗ ನನ್ನ ಮತ್ತೊಂದು ವಿಡಿಯೋಕ್ಕೆ ಎಲ್ರಿಗೂ ಸುಸ್ವಾಗತ. ಇವಾಗ ನಾನಿರೋದು ಯಾದಗಿರಿ ಜಿಲ್ಲಾ ಕೇಂದ್ರ ಯಾದಗಿರಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಇರೋದು. ಇವಾಗ ಇದು ಹೊಸ ಬಸ್ ಸ್ಟ್ಯಾಂಡು, ಮೊನ್ನೆ ರೀಸೆಂಟ್ಲಿ ಆಗಿರೋದು, ಒಂದು ವರ್ಷ ಆಗಿರ್ಬೇಕು ಇದು ಓಪನ್ ಆಗಿ ಅಷ್ಟೇ. ಬಟ್ ಸೊ ಬಸ್ ಸ್ಟ್ಯಾಂಡ್ ಮಾತ್ರ ಅಚ್ಚುಕಟ್ಟಾಗಿ ಸೂಪರಾಗಿದೆ. ಇವಾಗ ಒಳಗಡೆ ಹೋಗ್ತಾ ಎಂಟ್ರಿ ಕೂಡ ಒಳಗಡೆ ಹೋಗ್ತಾ ಇದ್ದೀನಿ. ಯಾವ್ಯಾವ ಗಾಡಿಗಳು ಇದೆ ಅಂತ ನೋಡುವ ಇಲ್ಲಿಂದ. ಅಲ್ಲೇ ಪಕ್ಕದಲ್ಲೇ ಬಸ್ ಡಿಪೋ ಇರೋದು ಮತ್ತು ಬಸ್ ಸ್ಟ್ಯಾಂಡ್ ಎರಡು ಒಟ್ಟಿಗೆ. ಫಸ್ಟ್ ಒಂದು ಹಳೇದು ಆ ಕಡೆ ಇತ್ತು, ಸಣ್ಣ ಚಿಕ್ಕದಿತ್ತು ಬಸ್ ಸ್ಟ್ಯಾಂಡು, ಅದು ಅಲ್ಲೇ ಊರು ಎಂಟ್ರಿಗೆ ಇತ್ತು, ಅದು ಸಾಕಾಗ್ತಾಯಿರಲಿಲ್ಲ ಈ ಬಸ್ಗಳಿಗೆ ಅದಕ್ಕೆಲ್ಲ. ನೋಡಿ ನಮ್ಮ ಮುಂದೆ ಒಂದು ಸಿಟಿ ಬಸ್ ಇದೆ. ಫಸ್ಟ್ ಒನ್ ಕೆಂಪೇಗೌಡ ಬಸ್ ನಿಲ್ದಾಣ ಅಂತ ಬರುತ್ತೆ. ಕೇಂದ್ರ ಬಸ್ ನಿಲ್ದಾಣ ಟು ಜಿಲ್ಲಾ ಆಸ್ಪತ್ರೆ, ಯಾದಗಿರಿ ಡಿಪೋ ಗಾಡಿ K 33 F 311 ಗಾಡಿ ನಂಬರು, ಸಿಟಿ ಬಸ್ಸು. ಅಲ್ಲಿ ಪಕ್ಕದಲ್ಲಿ ಮತ್ತೊಂದು ಸಿಟಿ ಬಸ್ ಬರ್ತಾ ಇದೆ, ಅದು ಬಂದ್ಬಿಟ್ಟು ಅದು ಜಿಲ್ಲಾಸ್ಪತ್ರೆ ನೋಡಿ, 306 ಗಾಡಿ ನಂಬರ್, ಕೇಂದ್ರ ಬಸ್ ನಿಲ್ದಾಣ ಟು ಜಿಲ್ಲಾಸ್ಪತ್ರೆ. ಅದು 306, ಇದು 314, ಎರಡು ಜಿಲ್ಲಾಸ್ಪತ್ರೆನೇ ಹೋಗ್ತಾ ಇರೋದು. ಇಲ್ಲಿ ಪಕ್ಕದಲ್ಲಿ ಒಂದು ಗಾಡಿ ಕಾಣಿಸ್ತದೆ ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಶಾಪೂರ್ ಯಾದಗಿರಿ ಶಾಪೂರ್ ನಾನ್ ಸ್ಟಾಪ್ ಗಾಡಿ, ತಡೆ ರಹಿತ, K 33 F 566 Shahapur depot ಗಾಡಿ, KMS body build basics ಗಾಡಿ. ನೀವು ಬಂದು ಶಾಪೂರ್ ಯಾದಗಿರಿ ಶಾಪೂರ್. ಇಲ್ಲಿ ಬಿಟ್ಟರೆ ಸೀದಾ ಒಮ್ಮೆ ಶಾಪೂರ, ಎಲ್ಲಿ ಸ್ಟಾಪ್ ಇಲ್ಲ, ತಡೆ ರಹಿತ ಗಾಡಿ ಮುಂದೆ. ಮತ್ತು ಆಮೇಲೆ ಇಲ್ಲಿ ನೋಡಿ, ಇದೆಲ್ಲ ಬಸ್ ಸ್ಟ್ಯಾಂಡು ಸೂಪರಾಗಿದೆ ಕಡೆ. ಆಮೇಲೆ ಅಂಕಣ 4 ಅಂತ ಇದೆ ನೋಡಿ ಇಲ್ಲಿ, ಸುರ್ಪುರ್, ದಾವಣಗೆರೆ, ಇಚ್ಚಲ್ ಕರಂಜಿ, ತಾಳಿಕೋಟೆ, ಹುಣಸಗಿ ಅಂತೇಳಿ ಇಲ್ಲಿ ಮುಂದಿರೋದು ಬೋರ್ಡು. ಇಲ್ಲಿ ನೋಡಿ, ಇಲ್ಲೊಂದು ಗಾಡಿ ಇದೆ, ಸುರ್ಪುರ್ ಯಾದಗಿರಿ ಸುರ್ಪುರ್ ನಾನ್ ಸ್ಟಾಪ್ ಗಾಡಿ. ಇದು ತಡೆ ರಹಿತ ಗಾಡಿ, ಸುರ್ಪುರ್ ಡಿಪೋ ಗಾಡಿ, K 33 F 591 ಗಾಡಿ. ವಿದ್ಯಾರ್ಥಿಗಳ ಪಾಸಿಗೆ ಅನುಮತಿ ಇಲ್ಲ ಅಂತೆ, but non stop Surapur Yadgir Surapur ಗಾಡಿ ಇದು ಮುಂದೆ ಇರೋದು ಗಾಡಿ. ಅದಾಗಿಂದ ಈ ಕಡೆ ಅಂಕಣ 7 ಕಡೆ ಹೋದರೆ ಕಲಬುರಗಿ ಕಡೆ ಹೋಗೋದು. ಇಲ್ಲೆಲ್ಲ ಗಾಡಿ ಇಲ್ಲೊಂದು ಇದೆ, ಯಾದಗಿರಿ ಕಲಬುರಗಿ ಯಾದಗಿರಿ ಗುರುಮಿಟ್ಕಲ್ ಡಿಪೋ ಗಾಡಿ ಆಪ್ರೇಟ್ ಮಾಡ್ತಾ ಇರೋದು. KA 33 F 620 ಗಾಡಿ ನಂಬರ್, ತಡೆ ರಹಿತ ಗಾಡಿ ಇದು. ಯಾದಗಿರಿ ಕಲಬುರಗಿ ಯಾದಗಿರಿ ನಾನ್ ಸ್ಟಾಪ್ ಗಾಡಿ. ಅದ್ರ ಪಕ್ಕದಾಗ ಒಂದು ಚಿತ್ತಾಪುರ ಗಾಡಿ ಇದೆ, ಚಿತ್ತಾಪುರ ಯಾದಗಿರಿ ಗಾಡಿ ಇದು. K 32 F 1872 ಗಾಡಿ ನಂಬರು, ಚಿತ್ತಾಪುರ್ ಯಾದಗಿರಿ. ವಯ ಏನು ಬರ್ದಿಲ್ಲ, ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಇಲಾಖೆಗೆ ಅದು. 1872 ಗಾಡಿ ನಂಬರ್, ಚಿತ್ತಾಪುರ ಡಿಪೋ. ಅಲ್ಲೇ ಹಂಗೆ ಮುಂದೆ ಹೋಗ್ತಾ ಆಮೇಲೆ ಮುಂದೆ ಅಲ್ಲೊಂದು ಗಾಡಿ ಕಾಣಿಸ್ತಾ ಇದೆ, ಅದು ಬಂದ್ಬಿಟ್ಟು ಸನ್ನತಿ ಗಾಡಿ ಕಾಣಿಸ್ತದೆ, ಯಾವುದಂತ ನೋಡುವ. ಯಾದಗಿರಿ ಸನ್ನತಿ ಯಾದಗಿರಿ ನೋಡಿ ಗಾಡಿ, ಯಾದಗಿರಿ ಸನ್ನತಿ ಯಾದಗಿರಿ, ಯಾದಗಿರಿ ಡಿಪೋ, K 28 F 1828 ಗಾಡಿ ನಂಬರು, ಯಾದಗಿರಿ ಸನ್ನತಿ ಯಾದಗಿರಿ. ಆ ಕಡೆ ಅಲ್ಲಿ ಪಕ್ಕದಲ್ಲಿ ಕಾಣ್ತಾ ಇರೋದು ಬಂದ್ಬಿಟ್ಟು ಯಾದಗಿರಿ ಸೇಡಂ ಯಾದಗಿರಿ, K 33 F 365 Sedam depot ಗಾಡಿ. ಒಂದು ಹಾಯ್ ಫ್ರೆಂಡ್ಸ್, ಈಗ ಒಂದು ಬೇಸಿಕ್ಸ್ ಗಾಡಿ ಬಂದಿದೆ ನೋಡಿ ಇಲ್ಲಿ, ಯಾದಗಿರಿ ಕಲಬುರಗಿ ನಾನ್ ಸ್ಟಾಪ್ ಗಾಡಿ, ಬೇಸಿಕ್ಸ್ ಗಾಡಿ, K 33 F 651. ಇದು ರೀಸೆಂಟ್ಲಿ ಒಂದು 3ರಿಂದ 4 ದಿನ ಆಯಿತು ಬಸ್ ಬಂದು. ಯಾದಗಿರಿ ಡಿಪೋ ಗಾಡಿ, ತಡೆರಹಿತ ಓಡಿಸ್ತಾ ಇದ್ದಾನೆ ಕಲಬುರಗಿಗೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಅನುದಾನದಲ್ಲಿ ಖರೀದಿ ಮಾಡಿರೋ bus ಇದು. ರೀಸೆಂಟ್ಲಿ 3 ದಿನ ಆಗಿದೆ, ಜಸ್ಟ್ 3 ಡೇಸ್. 651 ಗಾಡಿ ನಂಬರ್ ನೋಡಿ ಹೆಂಗಿದೆ ಗಾಡಿ. ಆಮೇಲೆ ಇಲ್ಲಿ ಮುಂದೆ ಒಂದು ಹೋಗುವ K 28 F 1828 Yadgir Sannati Yadgir, Yadgir depot ಗಾಡಿ. ಅದಾಗಿಂದ ಇಲ್ಲಿ ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಸೇಡಮ್ ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಯಾದಗಿರಿ ಸೇಡಮ್ ಯಾದಗಿರಿ ಕೋಟೆಗೆರ ಯಾದಗಿರಿ ಡಿಪೋ K 33 F 365 ಗಾಡಿ ನಂಬರ್. ಫ್ರೆಂಡ್ಸ್, ಇಲ್ಲಿ ಮುಂದೆ ಮತ್ತೊಂದು ಗಾಡಿ ಕಾಣಿಸ್ತಾ ಇದೆ. ಇದು ಬಂದ್ಬಿಟ್ಟು ಕಲಬುರಗಿ ರಾಯಚೂರು ಬಸ್ಸು. ವಾಯ ಬಂದ್ಬಿಟ್ಟು ವಾಡಿ ಯಾದಗಿರಿ ಸೈದಾಪುರ್ ಶಕ್ತಿನಗರ್ ರಾಯಚೂರು. K 32 F 2270 ಗಾಡಿ ನಂಬರು, ಜೇವರ್ಗಿ ಡಿಪೋ ಗಾಡಿ. ಅದಾಗಿಂದ ಇಲ್ಲೊಂದು ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾದಗಿರಿ ದುಪ್ಪನಹಳ್ಳಿ ಸೈದಾಪುರ್ ಯಾದಗಿರಿ ಬಲಿಚಕ್ರ ಅಂತೇಳಿ. ಇದು K 33 F 375 ಗಾಡಿ ನಂಬರು, ಗ್ರಾಮಾಂತರ ಸಾರಿಗೆ ಇದು. ಪಕ್ಕದಲ್ಲೇ ಬಂದ್ಬಿಟ್ಟು ಒಂದು ಹೈದರಾಬಾದ್ ಗಾಡಿ ಬರ್ತಾ ಇದೆ, ಬಂದಿದೆ ನೋಡಿ. ಯಾದಗಿರಿ ಹೈದರಾಬಾದ್ ಇಂಟರ್ಸ್ಟೇಟ್ ಗಾಡಿ. TGSRTC ಗಾಡಿ ಬಂದ್ಬಿಟ್ಟು ತೆಲಂಗಾಣ ಗಾಡಿ. TS 08 Z 0220 Hyderabad Yadgir. ಇವಾಗ ವಾಪಸ್ ಹೈದರಾಬಾದ್ ಹೋಗ್ತಾ ಇದೆ. ವಾಯ ಬಂದ್ಬಿಟ್ಟು ಗುರುಮಿಟ್ಕಲ್, ಕೋಡಂಗಲ್, ಪೆರ್ಗಿ, ದೇವರಹಳ್ಳಿ ಇದೊಂದು. ಅದ್ರ ಪಕ್ಕದಲ್ಲೇ ಇರೋದು ಬಂದ್ಬಿಟ್ಟು ಗಾಡಿ ಬಂದ್ಬಿಟ್ಟು ಯಾದಗಿರಿ ಗುರುಮಿಟ್ಕಲ್ ಯಾದಗಿರಿ ನಾನ್ ಸ್ಟಾಪ್ ಗಾಡಿ ಇದು. K 33 F 320 Gurmitkal depot ಗಾಡಿ, ಹೈದರಾಬಾದ್ ಗಾಡಿ ನೋಡಿ. ಇಲ್ಲೊಂದಿಷ್ಟು ಕೆಲವೊಂದಿಷ್ಟು ಗಾಡಿಗಳಿದ್ದಾವೆ, ಇದು ಯಾವ್ದು ನೋಡೋಣ. ಇವಾಗ ಒಂದು ರಾಜಹಂಸ ಬಂದಿದೆ ಗಾಡಿ, ಅದು ಕಲಬುರಗಿ ಯಾದಗಿರಿ ನಾನ್ ಸ್ಟಾಪ್ ಗಾಡಿ. ಮುಂದೆನೇ ಡಿಪೋನೇ ಇರೋದಂಗೆ ನೋಡಿ. ಇಲ್ಲಿರೋ ಬಂದ್ಬಿಟ್ಟು ಯಾದಗಿರಿ ದೇವರಹಳ್ಳಿ ಯಾದಗಿರಿ, ಯಾದಗಿರಿ ದೇವರಹಳ್ಳಿ ಯಾದಗಿರಿ ಬಂದ್ಬಿಟ್ಟಿರೋ ಗಾಡಿ, ಯಾದಗಿರಿ ಡಿಪೋ ಗಾಡಿ. ಅದಾಗಿಂದ ಇಲ್ಲಿ ಸಿಟಿ ಬಸ್ ಒಂದಿದೆ, 308 ಗಾಡಿ ನಂಬರು. ಆಮೇಲೆ ಇಲ್ಲೊಂದಿದೆ ನೋಡಿ ಗಾಡಿ, ಇದು ಬಂದ್ಬಿಟ್ಟು ಬೀದರಿಂದ ಬಂದಿರೋ ಗಾಡಿ. ಇದು ಹಿಂದೆ ಬೋರ್ಡ್ ಇರೋ ಗಾಡಿ ಬಂದ್ಬಿಟ್ಟು ಬೀದರ್ ನಾಂದೇಡ್ ಬೀದರ್. ವಯ ಬಂದ್ಬಿಟ್ಟು ಸಂತಾಪುರ್, ಔರಾದ್, ಯನಗಾಂವ್, ದೇಗಲೂರು, ನರ್ಸಿ, ನಾಯ್ಗಾಂವ್ ಅಂತೇಳಿ. ಇದು ಬೀದರ್ ಫಸ್ಟ್ ಡಿಪೋ ಗಾಡಿ, K 33 F 530 ಗಾಡಿ ನಂಬರು. ಬಟ್ ಬಂದಿರೋ ಗಾಡಿ ಬಂದ್ಬಿಟ್ಟು ಇದು ಬೀದರ್ ಟು ಯಾದಗಿರಿ ಬಸ್ ಪ್ರೆಸೆಂಟಾಗಿ ಬಂದಿದೆ. ಹಿಂದೆ ಬೋರ್ಡ್ ಮಾತ್ರ ನಿಮಗೆ ಓದಿ ಹೇಳಿರೋದು, ಅದು ನಾಂದೇಡ್ ಬೀದರ್ ಅಂತೇಳಿ. ಬಟ್ ಇನ್ನು ಮುಂದೆ ಇರೋದೆಲ್ಲ ಬೇರೆ ಇದೆ.
ನೋಡಿ, ಬೋರ್ಡ್ ತೆಗೆದಿದ್ದಾನೆ. ಇದು ಬಂದ್ಬಿಟ್ಟು ನಾನು ಆಲ್ರೆಡಿ ಒಂದು ನಿಮಗೆ ವಿಡಿಯೋದಲ್ಲಿ ಬಂದಿದೆ. ಎಲ್ಲಿ ಬಂದರೆ ಇದು ಬೀದರ್ ಯಾದಗಿರಿ. ಇಲ್ಲೊಂದು ಗಾಡಿ ಹೋಗ್ತಾರೆ, ಯಾದಗಿರಿ ಶಾಪುರ್ ಯಾದಗಿರಿ ಗ್ರಾಮಾಂತರ ಸಾರಿಗೆ K 33 F 393 ಗಾಡಿ ನಂಬರ್, ಗ್ರಾಮಾಂತರ ಸಾರಿಗೆ. ಇದು ಬಂದ್ಬಿಟ್ಟು ನೋಡಿ, ಬೀದರ್ ಫಸ್ಟ್ ಡಿಪೋ K 33 F 530 Bidar Yadgir ಗಾಡಿ ನಂಬರು ಗಾಡಿ. ಇಲ್ಲಿ ಪಕ್ಕದಲ್ಲಿ ಬಂದ್ಬಿಟ್ಟು ಕೇಂದ್ರ ಬಸ್ ನಿಲ್ದಾಣ ಟು ಜಿಲ್ಲಾಸ್ಪತ್ರೆ ಯಾದಗಿರಿ ಡಿಪೋ ಗಾಡಿ K 33 F 308 ಗಾಡಿ ನಂಬರ್, ಸಿಟಿ ಗಾಡಿ. ಇಲ್ಲಿ ಮುಂದೆ ಒಂದಿಷ್ಟು ಗಾಡಿಗಳಿದೆ, ಇದು ಯಾವ್ದ್ಯಾವ್ದು ಅಂತ ನೋಡುವ. ಅಲ್ಲೇ ಫ್ರೆಂಡ್ಸ್, ಅಲ್ಲಿ ಮುಂದೆ ಕಾಣಿಸ್ತಾ ಇದೆ ನೋಡಿ, ಅದೇ ಡಿಪೋ ಒಳಗಡೆ ಹೋಗೋಕ್ಕೆ. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಯಾದಗಿರಿ ರಾಯಚೂರು ಯಾದಗಿರಿ ನೋಡಿ, ಯಾದಗಿರಿ ಡಿಪೋ ಗಾಡಿ. ನೋಡಿ, ಆ ರಾಜಹಂಸ ಬಸ್ ಈಗ ಡಿಪೋ ಒಳಗೆ ಹೋಗ್ತಾ ಇದೆ. ಕಲಬುರಗಿಯಿಂದ ಬಂದಿದೆ, ಇವಾಗ ಬಂದು ಈ ಡಿಪೋ ಒಳಗೆ ಹೋಗ್ತಾ ಇದೆ. ಇವಾಗ ಡೀಸೆಲ್ ಗೀಸೆಲ್ ಹಾಕ್ಸೋದು ಇರ್ತಲ್ಲ ಸಣ್ಣ ಪುಟ್ಟ ಕಾಮಗಾರಿ, ಹೋಗ್ತಾ ಇದೆ ಇವಾಗ ಡೀಸೆಲ್ ಹಾಕ್ಸೋಕೆ ಗಾಡಿ. ಅದಾಗಿ ಬಂದ್ಬಿಟ್ಟು ಇಲ್ಲಿ ಯಾದಗಿರಿ ಡಿಪೋ ಗಾಡಿ, ಬೋರ್ಡ್ ಇಲ್ಲ ಇಲ್ಲಿ ಅಂತೇಳಿ ಯಾದಗಿರಿ. ಇಲ್ಲಿ ಒಂದು ಒಳಗಡೆ ಯಾರಿಗೂ ಎಂಟ್ರಿ ಇಲ್ಲ ಡಿಪೋ ಒಳಗಡೆ ಹೋಗೋಕ್ಕೆ. ಬಟ್ ಆದರೂ ನಾನು ಗೇಟ್ ಮುಂದೆ ನಿಂತ್ಕೊಂಡು ಆಲ್ಮೋಸ್ಟು ಟ್ರೈ ಮಾಡ್ತೀನಿ ಡಿಪೋ ತೋರಿಸೋದಕ್ಕೆ. ನೋಡಿ, ಆ ಗಾಡಿಯಲ್ಲಿ ಹೋಗ್ತಾ ರಾಜಹಂಸ ಗಾಡಿ ಡೀಸೆಲಿಗೆ ನಿಂತಿದೆ ನೋಡಿ, ಗಾಡಿ ಅದು ಡೀಸೆಲ್ ಹಾಕ್ಸೋಕೆ ನಿಂತ್ಕೊಂಡಿದೆ. ನೋಡಿ, ಒಳಗಡೆ ಎಲ್ಲ ಕಾಣಿಸ್ತದೆ ಗಾಡಿಗಳೆಲ್ಲ. ಇಷ್ಟೇ ಫ್ರೆಂಡ್ಸ್, ಮುಂದೆ ಹೋಗೋಕ್ಕಾಗಲ್ಲ, ಅಲವಿಲ್ಲ ಮುಂದೆ ಹೋಗೋಕ್ಕೆ. ಅದೇ ನಿಮಗೆ ಕಾಣಿಸ್ತದೆ ನೋಡಿ ಗಾಡಿ, ಇಷ್ಟೇ. ನೋಡಿ, ಇದೆಲ್ಲ ಡಿಪೋ. ಒಳಗಡೆ ಅಪ್ಪಣೆ ಇಲ್ಲದ ಒಳಗಡೆ ಪ್ರವೇಶ ಇಲ್ಲ ಅಂತೇಳಿ ಬೋರ್ಡ್ ಹಾಕಿದೆ ಮೊದಲೇ. ನೋಡಿ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಯಾದಗಿರಿ ವಿಭಾಗ ಯಾದಗಿರಿ ಘಟಕ, ಗುರ್ಮಿಟ್ಕಲ್ ಹೈದರಾಬಾದ್ ರೋಡ್ ಕೇಂದ್ರ ಬಸ್ ನಿಲ್ದಾಣ ಅಲ್ಲಿರೋದು ಬೋರ್ಡು. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ನಿಮ್ಗೆ ಕೆಲವೊಂದಿಷ್ಟು ಗಾಡಿ ಕಾಣಿಸ್ತಾ ಇಲ್ಲ ಮುಂದೆ. ಇಲ್ಲಿ ಬಂದ್ಬಿಟ್ಟು ಯಾದಗಿರಿ ರಾಯಚೂರು ಯಾದಗಿರಿ ಗಾಡಿ ನಂಬರ್ 318 ಯಾದಗಿರಿ ಡಿಪೋ ಗಾಡಿ, ವಯ ಸೈದಾಪುರ್ ಶಕ್ತಿನಗರ್ ಗಾಡಿ. ಯಾರೋ ನಮ್ಮ ಫ್ರೆಂಡ್ ಒಬ್ಬರು ಬರ್ತಡೇ ಬೇರೆ ಆಚರಿಸ್ಕೊಂತ ಇದಾರೆ ಇಲ್ಲಿ ಮುಂದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಅದಾಗಿನ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಯಾದಗಿರಿ ಕಂದಳ್ಳಿ ಯಾದಗಿರಿ ಅಂತ ಹೇಳ್ಕೇಸಿ ಯಾದಗಿರಿ ಡಿಪೋ ಗಾಡಿ K 33 F 370 Yadgir depot ಗಾಡಿ ನಿಂತಿರೋದು. ಅದ್ರ ಪಕ್ಕದಲ್ಲಿ ಒಂದು ಗಾಡಿ ಇದೆ, ಅದು ಬಟ್ ಅದು ಯಾವುದಂತ ಕಾಣಿಸ್ತಿಲ್ಲ, ಯಾಕಂದ್ರೆ ಫುಲ್ಲು ಮುಂದೆ ನಿಲ್ಲಿಸಿಬಿಟ್ಟಿದ್ದಾನೆ. ಆ ಕಡೆ ಹೋಗೋದಕ್ಕೆ ನಮ್ಮ ಅಣ್ಣವ್ರು ಯಾರೋ ಇದು ಮಾಡ್ತಾರೆ, ಬರ್ತಡೇ ಆಚರಿಸ್ತಿದ್ದಾರೆ. ಸುಮ್ಮನೆ ಡಿಸ್ಟರ್ಬ್ ಬೇಡ. ಫ್ರೆಂಡ್ಸ್, ಇಲ್ಲಿ ಮುಂದೆ ನೋಡಿ, ಇದು ಸಿಟಿ ಬಸ್ ಇದೆ ಇಲ್ಲಿ ಗಾಂಧಿ ಚೌಕ್, ಕೇಂದ್ರ ಬಸ್ ನಿಲ್ದಾಣ ಟು ಗಾಂಧಿ ಚೌಕ್, ಯಾದಗಿರಿ ಡಿಪೋ ಗಾಡಿ K 33 F 315 ಗಾಡಿ ನಂಬರು. ಅದಾಗಿಂದ ಪಕ್ಕದಲ್ಲಿ ಬಂದ್ಬಿಟ್ಟು ಯಾದಗಿರಿ ಇಬ್ರಾಹಿಂಪುರ ಬಸ್ ಇದೆ ನೋಡಿ ಇಲ್ಲಿ, ಯಾದಗಿರಿ ಇಬ್ರಾಹಿಂಪುರ ಅಂತೇಳಿ ಬಸ್ಸು. ಇದು ಬಂದ್ಬಿಟ್ಟು K 33 F 249 ಗಾಡಿ ನಂಬರು. ಅದು ನೋಡಿ, ಅದು ತೆಲಂಗಾಣ ಬಸ್ ಹೋಗ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ತೆಲಂಗಾಣ ಬಸ್ಸು ನೋಡಿ. ಅದು ಯಾದಗಿರಿ ಹೈದರಾಬಾದ್ ಗಾಡಿ ಹೋಗ್ತಾ ಇದೆ, ತೆಲಂಗಾಣ ಗಾಡಿ, express bus, Hyderabad first depot ಗಾಡಿ ಅದು. ವಯ ಏನು ಕಾಣಿಸ್ತಾ ಇಲ್ಲ. K 33 F 249 ಗಾಡಿ. ಅದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ನೋಡಿ ಇಲ್ಲೊಂದು ಗಾಡಿ ಹೋಗ್ತಾ ಇದೆ, ಇದು ಟಾಟಾ ಗಾಡಿ, ಬೇಸ್ಪೋರ್ಟ್ ಟಾಟಾ ಗಾಡಿ, K 33 F 485 ಗಾಡಿ ನಂಬರು. ಶಾಪುರ್ ಯಾದಗಿರಿ ಶಾಪುರ್ ಗಾಡಿ, ಶಾಪುರ್ ಡಿಪೋ ಗಾಡಿ ಹೋಗ್ತಾ ಇರೋದು. ಶಾಪುರ್ ಯಾದಗಿರಿ ಶಾಪುರ್ ಮುಂದೆ ಹೋಗ್ತಾರೆ ಗಾಡಿ. ಕರ್ನಾಟಕ ಸಾಹೇಬ್ರಿಗೆ ಹೋಗ್ತಾ ಇದ್ದಾರೆ. ಅಲ್ಲಿರೋ ಗಾಡಿನೇ ಸಿಟಿ ಗಾಡಿ ಬಂದ್ಬಿಟ್ಟು ಅದು ಜಿಲ್ಲಾಸ್ಪತ್ರೆ ಟು ಕೇಂದ್ರ ಬಸ್ ನಿಲ್ದಾಣ ಅದು ಗಾಡಿ ಕಾಣಿಸ್ತಾ ಇರೋದು. ಆಮೇಲೆ ಇಲ್ಲಿಂದ ಮುಂದೆ ಮತ್ತೆ ಒಂದು ಗಾಡಿ ಇದೆ, ಇದು ಬಂದ್ಬಿಟ್ಟು K 32 F 1855, Yadgir Surpur Yadgir, via ಬಂದ್ಬಿಟ್ಟು ಖಾನಾಪುರ್ ತಡಿಬಿಡಿ ಮುಂದೆ ಕಾಣಿಸ್ತದೆ ನೋಡಿ. ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತದೆ ಅಂದರೆ BSS ಗಾಡಿ ಹೊಸದು, K 33 F 651 ಗಾಡಿ ನಂಬರು, ಯಾದಗಿರಿ ಕಲಬುರಗಿ ತಡೆ ರಹಿತ ನೋಡಿ. ಇಲ್ಲಿ ಕಾಣಿಸ್ತದೆ ಮುಂದೆ ಇರೋ ಗಾಡಿ ಯಾದಗಿರಿ ಕಲಬುರಗಿ ತಡೆ ರಹಿತ ಗಾಡಿ, ನಾನ್ ಸ್ಟಾಪ್. ಇಲ್ಲಿ ಬಿಟ್ಟರೆ ಸೊ ಕಲಬುರಗಿನೇ ಗಾಡಿ. ಆಲ್ಮೋಸ್ಟ್ ಗಾಡಿಗಳಿಗೆಲ್ಲ ಕಲ್ಯಾಣ ಕರ್ನಾಟಕದಲ್ಲಿ ತಡೆ ರಹಿತ ಗಾಡಿಗಳೇ ಜಾಸ್ತಿ ಆಗಿಬಿಡೋದು. ನಾರ್ಮಲ್ ಗಾಡಿ ಕೇಳಲೇಬೇಡಿ ನೀವು, ಆ ಲೆಕ್ಕಕ್ಕೆ ಆಗ್ಬಿಟ್ಟಿದೆ. ಇಲ್ಲಿ ಮುಂದೆ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು K 33 F 392 ಗಾಡಿ ನಂಬರು, BS4 ಗಾಡಿ, ಯಾದಗಿರಿ ವಡಗೇರ ಯಾದಗಿರಿ ನೋಡಿ, ಯಾದಗಿರಿ ವಡಗೇರ ಅಂತೇಳಿ ರೀಸೆಂಟ್ಲಿ ತಾಲೂಕಿದು ಗಾಡಿ ಆಗಿರೋದು ವಡಗೇರ, ಗ್ರಾಮಾಂತರ ಸಾರಿಗೆ ಇಲಾಖೆ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಯಾದಗಿರಿ ಶಾಂಪೂರಹಳ್ಳಿ ಯಾದಗಿರಿ ನೋಡಿ, ಇಲ್ಲಿ ಮುಂದೆ ಇರೋ ಗಾಡಿ K 28 F 1829 Yadgir depot ಗಾಡಿ, ಯಾದಗಿರಿ ಶಾಂಪೂರಹಳ್ಳಿ ಯಾದಗಿರಿ. ಅದಾಗಿಂದ ಯಾದಗಿರಿ ಸನ್ನತಿ ಇಂದ ಈ ಕಡೆ ಒಂದು ಗಾಡಿ ಇಲ್ಲೊಂದು ನಿಂತಿದೆ, ಸಿಟಿ ಗಾಡಿ ನೋಡಿ, ಯಾದಗಿರಿ ಬೆಳಗೇರ, ಯಾದಗಿರಿ ಬೆಳಗೇರ ಯಾದಗಿರಿ ಗ್ರಾಮಾಂತರ ಸಾರಿಗೆ ನೋಡಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಆವಾಗಲೇ ಅಲ್ಲಿ ಸೈಡ್ ಹಾಕಿದ್ದಲ್ಲ ಗಾಡಿ ಇಲ್ಲೇ ಹಾಕಿದೆ ನೋಡಿ. ಬೀದರ್ ಫಸ್ಟ್ ಡಿಪೋ ಗಾಡಿ K 33 F 530 ಗಾಡಿ, ಬೀದರ್ ಯಾದಗಿರಿ ಬೀದರ್ ವಾಯ ಬಂದ್ಬಿಟ್ಟು ಸೇಡಂ ಚಿಂಚೋಳಿ ಮನೆಕೆಹಳ್ಳಿ ಬೀದರ್ ಫಸ್ಟ್ ಡಿಪೋ ಗಾಡಿ. ಅದಾಗಿಂದ ಈ ಕಡೆ ಬಂದ್ಬಿಟ್ಟು ಯಾದಗಿರಿ ಸೇಡಂ ಯಾದಗಿರಿ ವಾಯ ಬಂದ್ಬಿಟ್ಟು ಕೋಡ್ಲ, K 32 F 2625 ಗಾಡಿ, ಸೇಡಂ ಡಿಪೋ ಗಾಡಿ. ಇಲ್ಲಿ ಮತ್ತೊಂದು ಹೈದರಾಬಾದ್ ಗಾಡಿ ಬರ್ತಾ ಇದೆ ಇಲ್ಲಿ. ಇಲ್ಲಿ ಸುಮಾರು ಗಾಡಿಗಳು ಹೈದರಾಬಾದ್ ಗಾಡಿಗಳು ಬರ್ತವೆ ಇಲ್ಲಿ.
ನೋಡಿ, ಇಲ್ಲಿ ಹಾಕಿರೋ ಯಾದಗಿರಿ ರಾಯಚೂರು ಯಾದಗಿರಿ ಗಾಡಿ K 33 F 527 ಗಾಡಿ ಇಲ್ಲಿ ಹಾಕಿರೋ ಮುಂದೆ ಗಾಡಿ. ಅದಾಗಿ ಈ ಕಡೆ ಬಂದ್ಬಿಟ್ಟು ಜಿನಿಕೆರೆ ಗ್ರಾಮಾಂತರ ಸಾರಿಗೆ, ಯಾದಗಿರಿ ಜಿನಿಕೇರಿ ಯಾದಗಿರಿ ಗ್ರಾಮಾಂತರ ಸಾರಿಗೆ K 33 F 370 ಗಾಡಿ ನಂಬರು ಜಿನಿಕೇರಿ. ಅದಾಗಿ 375 ಗಾಡಿ ಇಲ್ಲೊಂದಿದೆ ಯಾದಗಿರಿ ದುಪ್ಪಳ್ಳಿ ಯಾದಗಿರಿ ವಾಯ ಬಂದ್ಬಿಟ್ಟು ಬಳಿಚಕ್ರ ಸೈದಾಪುರ್ 375 ಗಾಡಿ ನಂಬರ್. ಅಲ್ಲಿ ಪಕ್ಕದಲ್ಲೇ ಬಂದ್ಬಿಟ್ಟು ಯಾದಗಿರಿ ಎಂಪವಾಡ ಕೊಟಗೇರ ಯಾದಗಿರಿ ಗಾಜರ್ಕೋಟ 376 ಗಾಡಿ ನಂಬರು. ಪಕ್ಕದಲ್ಲಿ ಅಲ್ಲೊಂದು ಈ ಕಡೆ ಬಂದ್ಬಿಟ್ಟು K 33 F 128 ಗಾಡಿ ಯಾದಗಿರಿ ಯಲಸತ್ತಿ ತೊಟ್ಲೂರು ಯಾದಗಿರಿ, ಯಾದಗಿರಿ ಡಿಪೋ ಗಾಡಿ K 33 F 128 ಗಾಡಿ ನಂಬರ್. ಫ್ರೆಂಡ್ಸ್, ಇಲ್ಲಿ ನೋಡಿ ಮುಂದೆ ಇರೋದು K 36 F 1167 ಗಾಡಿ ನಂಬರ್, ಯಾದಗಿರಿ ಸುರಪುರ ಯಾದಗಿರಿ ವಯ ಬಂದ್ಬಿಟ್ಟು ತಡಿಬಿಡಿ ಖಾನಾಪುರ. ಅದ್ರ ಮುಂದೆ ಬರ್ತಾರೆ ಗಾಡಿ ಬಂದ್ಬಿಟ್ಟು ಯಾದಗಿರಿ ಮಾಧ್ವಾರ್ ಯಾದಗಿರಿ K 33 F 250 ಗಾಡಿ ನಂಬರು. ಬಳಿಚಕ್ರ ವಾಯ ಬಂದ್ಬಿಟ್ಟು K 33 F 250 ಗಾಡಿ ನಂಬರ್. ಇದು ಬಂದ್ಬಿಟ್ಟು ಯಾದಗಿರಿ ಡಿಪೋ ಗಾಡಿ. ಇಲ್ಲೆಲ್ಲ ಬಂದು ನಿಂತಿದೆ ಗಾಡಿಗಳು, ಸುಮಾರು ಗಾಡಿಗಳು. ಶಾಪುರ್ ಗಾಡಿ ಇದೆ, ಯಾದಗಿರಿ ಗಾಡಿ ಇದೆ. ಹಾಗೆ ಮುಂದೆ ಫ್ರಂಟಲ್ಲಿ ಬ್ಯಾಕ್ ಸೈಡಲ್ಲಿ ಇದ್ದೀನಿ ಇವಾಗ, ಫ್ರಂಟಲ್ಲಿ ಹೋದ್ರೆ ಗೊತ್ತಾಗುತ್ತೆ ಯಾವ್ಯಾವ್ದು ಅಂತೇಳಿ ಗಾಡಿ. ನೋಡಿ ಫ್ರೆಂಡ್ಸ್, ಇದು K 33 F 417 Kalaburagi Yadgir, Yadgir depot ಗಾಡಿ. ಇದು ಬಂದ್ಬಿಟ್ಟು ಇದು ಕಲಬುರಗಿ ಯಾದಗಿರಿ ಶಾಪುರ್ ಡಿಪೋ ಗಾಡಿ K 33 F 408 ಗಾಡಿ ನಂಬರು, ಕಲಬುರಗಿ ಯಾದಗಿರಿ ಗಾಡಿ ನಂಬರ್. ಅಲ್ಲಿ ಹೋಗಿ ಕೇಳಮ್ಮ, ನಂಗೆ ಗೊತ್ತಿಲ್ಲ, ಕೇಳಿ ಅಲ್ಲಿ ಹೋಗಿ ಗೊತ್ತಿಲ್ಲ. ಫ್ರೆಂಡ್ಸ್, ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ನೋಡಿ K 33 F 317 ಗಾಡಿ ನಂಬರು, ಯಾದಗಿರಿ ಸೈದಾಪುರ ರಾಯಚೂರು ಯಾದಗಿರಿ, ಯಾದಗಿರಿ ಡಿಪೋ ಗಾಡಿ K 33 F 317. ಅದಾಗಿಂದ ಇಲ್ಲೊಂದು ಸಿಟಿ ಬಸ್ ಇದೆ, ಇದು ಯಾದಗಿರಿ ಟು ಯಾದಗಿರಿ ಯಾವ್ದಂತ ಗೊತ್ತಿಲ್ಲ. K 32 F 1853 ಗಾಡಿ ನಂಬರು, ಬೋರ್ಡಿಲ್ಲ. ಇಲ್ಲಿ ಮುಂದೆ ಕಾಣಿಸ್ತದೆ ನೋಡಿ ಬೇಸಸ್ ಗಾಡಿ, ಸಾರಿ ಬೇಸ್ 4 ಗಾಡಿ K 33 F 496, ಅದು ಯಾದಗಿರಿ ವಾಡಿ ಯಾದಗಿರಿ MG ಬುಡಾಟ್ ಗಾಡಿ. ಗಾಡಿ ಆಗ್ತಾಯಿದ್ದಾನೆ ಇವಾಗ.
ಅಲ್ಲಿ ಕಲಬುರಗಿ ಯಾದಗಿರಿ ಕಾಳಗಿ ಡಿಪೋ ಗಾಡಿ. ಇಲ್ಲಿ ಬರ್ತಾ ಹೋಗ್ತಾರೆ ಗಾಡಿ ಬಿಟ್ಟು ಯಾದಗಿರಿ ಸೇಡಂ ಯಾದಗಿರಿ, ಯಾದಗಿರಿ ಡಿಪೋ ಗಾಡಿ. ಬಾದಾಮಿ ಹೈದ್ರಾಬಾದ್ ಗಾಡಿ ಬಂದಿದೆ ಇವಾಗ. ಬಾದಾಮಿ ಹೈದ್ರಾಬಾದು ಮತ್ತು ಆಮೇಲೆ ಎರಡು ಗಾಡಿ ಬರ್ತಾರೆ. ಆಮೇಲೆ ಇದು ಗಾಡಿ ಒಂದು ಕಾಳಗಿ ಡಿಪೋ ಗಾಡಿ, ಕಾಳಗಿ ಕಲಬುರಗಿ ಯಾದಗಿರಿ, KA 32 F 1996 ಗಾಡಿ ನಂಬರು. ಇಲ್ಲಿ ಮುಂದೆ ಕಾಣಿಸ್ತಾ ಇದೆ ನೋಡಿ ನಿಮಗೆ ಬಾದಾಮಿ ಹೈದ್ರಾಬಾದ್ ಗಾಡಿ, ಬಾದಾಮಿ ಡಿಪೋ ಗಾಡಿ, KA 29 F 518 ಗಾಡಿ ನಂಬರು. ಬಾದಾಮಿ, ಬಾಗಲಕೋಟೆ, ಮುದ್ದೇಬಿಹಾಳ್, ತಾಳಿಕೋಟೆ, ಸುರಪುರ್, ಯಾದಗಿರಿ, ಗುರ್ಮಿಟ್ಕಲ್, ಮಹಬೂಬ್ ನಗರ್, ಹೈದರಾಬಾದ್. KA 29 F 18 15 18, Badami depot ಗಾಡಿ. ಆಮೇಲೆ ಇಲ್ಲೊಂದು ಎರಡು BS6 ಗಾಡಿ ನಿಂತಿದೆ, ಯಾವ್ಯಾವ್ದು ನೋಡುವ. ನೋಡಿ, ಕೆಂಬಾವಿ ಹೈದ್ರಾಬಾದ್ ಗಾಡಿ, ಇಲ್ಲಿ ಶಾಪುರ್ ಡಿಪೋ ಗಾಡಿ, KA 33 F 646 ಗಾಡಿ ನಂಬರು. ವಯ ಕೆಂಬಾವಿ, ಶಾಪುರ್, ಯಾದಗಿರಿ, ನಾರಾಯಣಪೇಟ್, ಮಹಬೂಬ್ ನಗರ್, ಹೈದ್ರಾಬಾದ್ ಗಾಡಿ. ಅದ್ರ ಪಕ್ಕ ಇರೋದು ಗುರ್ಮಿಟ್ಕಲ್ ಯಾದಗಿರಿ ನಾನ್ ಸ್ಟಾಪ್ ಗಾಡಿ ಅದು. ಇಲ್ಲಿ ನಾರಾಯಣಪೇಟೆ, ಇದು ಇಂಟರ್ಸ್ಟೇಟ್ ಗಾಡಿ ಲೆಕ್ಕ ನೋಡಿ ಇದು. ಯಾದಗಿರಿ ಕಂದುಕೂರು ಯಾದಗಿರಿ ವಯ ನಾರಾಯಣಪೇಟೆ. ನಾರಾಯಣಪೇಟೆ ಬಂದ್ಬಿಟ್ಟು ಇದು ತೆಲಂಗಾಣ, ಇದು ಆಂಧ್ರ.
ನಾರಾಯಣಪೇಟೆ ಹೋಗೋದಿ, ನಾರಾಯಣಪೇಟೆ.
KA 33 F 181 Yadgir depot ಗಾಡಿ. ನೋಡಿ, ಅದೇ ಗುರ್ಮಿಟ್ಕಲ್ ಗಾಡಿ ಹೋಗ್ತಾ ಇದೆ ಇವಾಗ ಆಲ್ರೆಡಿ. ಯಾದಗಿರಿ ಗುರ್ಮಿಟ್ಕಲ್ ಸಿಟಿ ಗಾಡಿ ಅದು. KA 33 F 235 ಗಾಡಿ ನಂಬರು, ಗುರ್ಮಿಟ್ಕಲ್ ಡಿಪೋ ಗಾಡಿ. ಗುರ್ಮಿಟ್ಕಲ್ ಯಾದಗಿರಿ ಗುರ್ಮಿಟ್ಕಲ್ ನೋಡಿ, ಅದು ಹೋಗ್ತಾ ಇದೆ ಗಾಡಿ ಬಂದು.